ಮೂರನೇ ಶ್ರಾವಣ ಶನಿವಾರ ಗಣಿಬಂಡ ದೇವಾಲಯದಲ್ಲಿ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಗೆ ವಿಶೇಷ ಪೂಜೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಗಣಿಬಂಡಿಯಲ್ಲಿ ನೆಲೆಸಿರುವ ಪುರಾಣ ಪ್ರಸಿದ್ಧ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ಮೂರನೇ ಶ್ರಾವಣ ಶನಿವಾರ ಪ್ರಯುಕ್ತ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ದೇವರಿಗೆ ವಿಶೇಷ ರೀತಿಯಲ್ಲಿ ಅಲಂಕಾರ ಮಾಡಿ ಬಗೆ ಬಗೆಯ ಹೂಗಳನ್ನು ಶೃಂಗಾರ ಮಾಡಿ ದೇವರನ್ನ ಅಲಂಕಾರ ಮಾಡಿದರು. ಈ ಸಮಯದಲ್ಲಿ ದೇವರನ್ನ ತಾಲೂಕಿನ ಹಾಗೂ ಜಿಲ್ಲೆಯ ಸಹಸ್ರಾರು ಜನ ದರ್ಶನ ಪಡೆದು ದೇವರ ಕೃಪೆಗೆ ಪಾತ್ರರಾದರು. ಈ ಸಮಯದಲ್ಲಿ ಮಾತನಾಡಿದ ಪ್ರಧಾನ ಅರ್ಚಕರಾದ ಶ್ರೀನಾಥ್, ಶ್ರಾವಣ ಮಾಸದ ಪ್ರತಿ ಶನಿವಾರ ವಿಶೇಷ ಪೂಜೆಗಳು ನಡೀತವೆ. ಈ ಮೂರನೇ ಶನಿವಾರ ಬೆಳಗಿನ ಜಾವ 4 ಗಂಟೆಯಿಂದಲೇ ದೇವರಿಗೆ ಪಂಚಾಮೃತ ಅಭಿಷೇಕ, ಅಷ್ಟೋತ್ತರ ಅಲಂಕಾರ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ಮುಂತಾದ ಕಾರ್ಯಕ್ರಮಗಳನ್ನು ನಡೆಸಲಾಯಿತು. ಈ ದೇವಸ್ಥಾನದ ವಿಶೇಷ ಏನೆಂದರೆ, ದೇವಸ್ಥಾನದ ಗರ್ಭಾಲಯವು ಗಂಗರಸರ ಕಾಲದಲ್ಲಿ ನಿರ್ಮಾಣವಾಗಿದ್ದು, ಅಂತರಾಲಯ ಮತ್ತು ಹೊರಾಂಗಣವನ್ನ ವಿಜಯನಗರ ಸಾಮ್ರಾಜ್ಯದ ಅರಸರ ಕಾಲದಲ್ಲಿ ಅಭಿವೃದ್ಧಿಪಡಿಸಿದ್ದು, ದೇವಾಲಯದ ಮೂಲ ವಿಗ್ರಹವು 13-14ನೇ ಶತಮಾನದ ಗರುಡಪೀಠದ ಕೃಷ್ಣಶಿಲೆಯ ಮೇಲೆ ನಿಂತಿರುವ ಸಾಲಿಗ್ರಾಮ ಮೂರ್ತಿಯಾಗಿದೆ. ಈ ದೇವಾಲಯವು ಎತ್ತರ ಶಿಖರದಿಂದ ಕೂಡಿದ್ದು, ದೇವಾಲಯದಲ್ಲಿ ಅತಿ ಹೆಚ್ಚು ಧನಾತ್ಮಕ ಶಕ್ತಿ ಹೊಂದಿದ್ದು, ದೇವಾಲಯದ ನವರಂಗ ಮಂಟಪದಲ್ಲಿ ಅರಳಿ ಮರ ಬೆಳೆದಿದ್ದು, ಮೇಲ್ಗಡೆ ಬೇರುಗಳಿಲ್ಲದೆ ಕೆಳಮುಖವಾಗಿ ಬಂದಿದ್ದು, ಯಾವುದೇ ನೀರು ಹಾಗೂ ಸೂರ್ಯನ ಕಿರಣಗಳು ಇಲ್ಲದೆ ಅರಳಿ ಮರ ಬೆಳೀತಿದ್ದು, ಈ ಕ್ಷೇತ್ರದಲ್ಲಿ ಸಿಂಹದ್ವಾರದ ಮುಂಭಾಗದಲ್ಲಿ ಮತ್ಸ್ಯಾಕೃತಿವಿದ್ದು, ನೇತ್ರದ ಕೆಳಗಡೆ ನಿಂತು ಇಷ್ಟಾರ್ಥಗಳನ್ನು ಬೇಡ್ಕೊಂಡ್ರೆ ದೇವರು ಇಷ್ಟಾರ್ಥಗಳನ್ನು ಪೂರೈಸ್ತಾನೆ ಅಂತ ಈ ಸುತ್ತಮುತ್ತಲಿನ ಗ್ರಾಮಗಳ ಬಲವಾದ ನಂಬಿಕೆ ಅಂದರು. ಈ ಸಮಯದಲ್ಲಿ ಶಾಸಕರಾದ ವೆಂಕಟಶಿವರೆಡ್ಡಿ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಭಕ್ತರು ಆಗಮಿಸಿದ್ರು.
ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯನೇ ಶ್ರೀಮದ್ವೆಂಕಟನಿವಾಸಾಯ ಶ್ರೀನಿವಾಸಾಯ ಮಂಗಲಂ. ಶ್ರೀ ಪುರಾಣ ಪ್ರಸಿದ್ಧವಾದಂತಹ ಗಣಿಬಂಡೆ ಕ್ಷೇತ್ರದ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ಶ್ರಾವಣ ಮಾಸದ ವಿಶೇಷತೆಯನ್ನು ಒಳಗೊಂಡಂತೆ ಮೂರನೇ ಶ್ರಾವಣ ಶನಿವಾರದಂದು ಬೆಳಗಿನ ಜಾವ 4 ಗಂಟೆಯಿಂದ ಸ್ವಾಮಿಗೆ ಪಂಚಾಮೃತ ಅಭಿಷೇಕ, ಅಷ್ಟೋತ್ತರ ಅಲಂಕಾರ, ವಿಶೇಷ ಪೂಜೆ ಮತ್ತು ಮಹಾನೈವೇದ್ಯ, ಮಹಾಮಂಗಲ ನೀರಾಜನಾದಿಗಳನ್ನು ಮಾಡಲಾಯಿತು. ಈ ದಿನ ವಿಶೇಷವಾಗಿ ವೆಂಕಟರಮಣ ಸ್ವಾಮಿಯ ವಿಶೇಷವಾದಂತಹ ಮಾಸವಾದಂತಹ ಶ್ರಾವಣದಲ್ಲಿ ಈ ಸುತ್ತಮುತ್ತಲ ಗ್ರಾಮಗಳವರೆಲ್ಲ ಸಹ ಶನಿವಾರದ ವಿಶೇಷ ಹಬ್ಬವನ್ನು ಮಾಡಿ ಸಾವಿರಾರು ಜನ ಭಕ್ತಾದಿಗಳು ದೇವಾಲಯಕ್ಕೆ ಆಗಮಿಸಿ ಭಗವಂತನ ದರ್ಶನವನ್ನು ಪಡೆದು ತೀರ್ಥ ಪ್ರಸಾದಗಳನ್ನು ಸ್ವೀಕರಿಸಿ ಸ್ವಾಮಿಯ ದಿವ್ಯ ಅನುಗ್ರಹ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗುತ್ತಾರೆಂದು ಪಾತ್ರರಾಗಿ ಸ್ವಾಮಿಯ ಅನುಗ್ರಹವನ್ನು ಪಡೆಯುತ್ತಾರೆ. ಇದು ಈ ಕ್ಷೇತ್ರದ ವಿಶೇಷ ಆಗಿರುತ್ತದೆ. ಪ್ರತಿ ವರ್ಷ ಕೂಡ ಶ್ರಾವಣ ಮತ್ತಿತರ ವಿಶೇಷ ಸಂದರ್ಭಗಳಲ್ಲಿ ಭಕ್ತಾದಿಗಳು ಮತ್ತು ಸೇವಾಕರ್ತರ ಅನುಕೂಲದಿಂದ ವಿಶೇಷವಾದಂತಹ ಪೂಜಾ ಕೈಂಕರ್ಯ ಮತ್ತು ಪುಷ್ಪಾಲಂಕಾರ ಇತ್ಯಾದಿಗಳನ್ನು ಏರ್ಪಡಿಸಲಾಗಿರುತ್ತದೆ. ಜೈ ಶ್ರೀಮನ್ನಾರಾಯಣ. ಓಂ ನಮೋ ವೆಂಕಟೇಶಾಯ. ಶ್ರೀನಿವಾಸಪುರ ತಾಲೂಕಿನ ರಾಯಲ್ಪಾಡು ಹೋಬಳಿಯಲ್ಲಿ ಬರುವಂತಹ ಇತಿಹಾಸ ಪ್ರಸಿದ್ಧವಾದಂತಹ ಗಣಿಬಂಡೆ ಕ್ಷೇತ್ರ. ಇದು ಒಂದು ಬೇಚೇರ ಗ್ರಾಮವಾಗಿದ್ದು, ಇದರ ದೇವಾಲಯದ ಗರ್ಭಾಲಯವನ್ನು ಗಂಗರಸರ ಕಾಲದಲ್ಲಿ ನಿರ್ಮಿಸಲಾಗಿದ್ದು, ಅನಂತರ ಅಂತರಾಲಯ ಮತ್ತು ಹೊರಾಂಗಣವನ್ನು ವಿಜಯನಗರ ಸಾಮ್ರಾಜ್ಯದ ಅರಸರ ಕಾಲದಲ್ಲಿ ಅಭಿವೃದ್ಧಿಪಡಿಸಲಾಗಿರುತ್ತದೆ. ಈ ದೇವಾಲಯದ ಮೂಲ ವಿಗ್ರಹವು 13-14ನೇ ಶತಮಾನದ ವಿಗ್ರಹವಾಗಿದ್ದು, ಗರುಡಪೀಠೆಯ ಕೃಷ್ಣಶಿಲೆಯ ಮೇಲೆ ನಿಂತಿರುವಂತಹ ಸಾಲಿಗ್ರಾಮ ಮೂರ್ತಿಯಾಗಿದೆ. ಇದೊಂದು ಎತ್ತರವಾದಂತಹ ಶಿಖರದಲ್ಲಿ ಇರುವುದರಿಂದಾಗಿ ತನ್ನ ಅತಿ ಹೆಚ್ಚಾದಂತಹ ಧನಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ. ಈ ಕ್ಷೇತ್ರದಲ್ಲಿ ನಮಗೆ ಪ್ರತ್ಯಕ್ಷವಾಗಿ ಕಂಡುಬರುವಂತಹ ಅಪರೂಪ ಅಂದರೆ ಈ ಒಂದು ದೇವಾಲಯದ ನವರಂಗ ಮಂಟಪದಲ್ಲಿ ಬಂದಿರುವಂತಹ ಅರಳಿ ಗಿಡ. ಇದು ಮೇಲ್ಗಡೆ ಯಾವುದೇ ಬೇರುಗಳಿಲ್ಲದಿರ ಕೆಳಮುಖವಾಗಿ ಬಂದಿದ್ದು, ಅದಕ್ಕೆ ಯಾವುದೇ ರೀತಿಯಾದಂತಹ ಸೂರ್ಯನ ಕಿರಣ, ನೀರು ಇತ್ಯಾದಿಗಳ ಅವಶ್ಯಕತೆ ಇರುವುದಿಲ್ಲ. ಮತ್ತು ಈ ಕ್ಷೇತ್ರದ ಸಿಂಹದ್ವಾರದ ಮುಂಭಾಗದಲ್ಲಿ ಮತ್ಸ್ಯಾಕೃತಿ ಇದ್ದು, ಅದರ ನೇತ್ರದ ಕೆಳಗಡೆ ನಿಂತು ಭಕ್ತಾದಿಗಳು ಏನಾದರೂ ಭಗವಂತನಲ್ಲಿ ಪ್ರಾರ್ಥನೆಗೈದರೆ ಅವರ ಇಷ್ಟಾರ್ಥಗಳು ನೆರವೇರುತ್ತವೆ ಎಂಬುದು ಈ ಕ್ಷೇತ್ರದ ಪ್ರತೀತಿ. ಮತ್ತು ಇದು ಎತ್ತರವಾದಂತಹ ಬಂಡೆಯ ಮೇಲಿರುವುದರಿಂದ ಅತಿ ಹೆಚ್ಚು ಧನಾತ್ಮಕವಾದಂತಹ ಶಕ್ತಿಯನ್ನು ಪ್ರಸರಿಸುವಂತಹ ಒಂದು ವಿಶೇಷವಾದಂತಹ ಸ್ಥಾನವಾಗಿರುತ್ತದೆ. ಓಂ ನಮೋ ವೆಂಕಟೇಶಾಯ.
ನಮೋ ವೆಂಕಟೇಶಾಯ. ಪ್ರತಿ ಶ್ರಾವಣ ಮೂರನೇ ಶನಿವಾರ ನಾವು ಭಕ್ತಾದಿಗಳಿಗೆ 1,000ದಿಂದ 2,000 ಜನಕ್ಕೆ ದೇವರ ಅಭಿಷೇಕ, ಪೂಜೆ, ಹೂವಿನ ಅಲಂಕಾರ ಮತ್ತು ಪ್ರಸಾದ ವಿತರಣೆಯನ್ನು ಮಾಡುತ್ತೇವೆ. ನಮ್ಮ ಸ್ನೇಹಿತರು ಎಲ್ಲ ನಮಗೆ ಅನುಕೂಲ ಮಾಡಿಕೊಟ್ಟು ಎಲ್ಲರೂ ಒಗ್ಗಟ್ಟಾಗಿ ಬೆಳಗ್ಗೆಯಿಂದ ಸಂಜೆವರೆಗೂ ಪ್ರಸಾದ ವಿತರಣೆ ಮಾಡ್ತಾ ಇದ್ದೀವಿ.
ಎಷ್ಟು ವರ್ಷದಿಂದ ಮಾಡ್ತೀವಿ?
ಒಂದು ಇದು 16ನೇ ವರ್ಷ.
16ನೇ ವರ್ಷ.
16ನೇ ವರ್ಷದಿಂದ
16ನೇ ವರ್ಷ ಇದು.
ಅವಾಗ 25 ಕೆಜಿಯಿಂದ ಈಗ
10 ಕೆಜಿಯಿಂದ ಶುರುವಾಗಿ ಇವಾಗ 150 ಕೆಜಿ ಪ್ರಸಾದ ಮಾಡ್ತಾ ಇದ್ದೀವಿ.
ನಾವು ಸುಮಾರು 15-16 ವರ್ಷಗಳಿಂದ ಈ ಕಾರ್ಯವನ್ನು ಮಾಡ್ತಾ ಇದ್ದೇವೆ. ನಾವು ನಮ್ಮ ಸ್ನೇಹಿತರ ಮುಖಾಂತರ, ನಮ್ಮ ಊರಿನ ಗ್ರಾಮಸ್ಥರ ಮುಖಾಂತರ ಪ್ರಸಾದ ಹಂಚ್ತಾ ಇದ್ದೇವೆ. ಪ್ರತಿ 10 ವರ್ಷದ 10-16 ವರ್ಷದಿಂದ 10 ಕೆಜಿಯಿಂದ ಪ್ರಾರಂಭವಾಗಿ 150 ಕೆಜಿವರೆಗೂ ಹಂಚ್ತಾ ಇದ್ದೀವಿ. ಎಲ್ಲರ ಸಹಕಾರ ಇದೆ, ದೇವರ ಆಶೀರ್ವಾದ. ಮುಂದೆ ಕೂಡ ಇನ್ನೂ ಅಷ್ಟು ಬೆಂಬಲ ಕೊಟ್ಟು ದೇವರ ಆಶೀರ್ವಾದ ಪಡೆದ್ರೆ ಇನ್ನಷ್ಟು ಜನ ಸೇವೆ ಮಾಡೋಕ್ಕೆ ನಾವು ತಯಾರಾಗಿರ್ತೀವಿ ಅಂತ ಹೇಳ್ತೀವಿ.
ಯಾವ ಊರವ್ರು ಸರ್ ತಾವು?
ಬೋನ್ಪಲ್ಲಿಯಿಂದ, ಬೋನ್ಪಲ್ಲಿ ಗ್ರಾಮಸ್ಥರಿಂದ, ಬೋನ್ಪಲ್ಲಿ ಸ್ನೇಹಿತರು.